ಒಂದು ದಟ್ಟವಾದ, ಎಲ್ಲೆಡೆ ಹಸಿರು ತುಂಬಿದ ಕಾಡು, ಎತ್ತರದ ಮರಗಳು ಗಾಳಿಗೆ ರಹಸ್ಯಗಳನ್ನು ಪಿಸುಗುಟ್ಟುತ್ತಿವೆ ಎನ್ನಿಸುವ ಸ್ಥಳವದು. ಇಲ್ಲಿ ಆನೆಗಳ ಕುಟುಂಬವೊಂದು ವಾಸಿಸುತ್ತಿತ್ತು. ಮಾತೃಮೂರ್ತಿ ಸ್ವಭಾವದ ಲುಮಾ ಎಂಬ ಆನೆಯು ತನ್ನ ಬುದ್ಧಿವಂತಿಕೆ ಮತ್ತು ದಯೆಯಿಂದ ಹೆಸರುವಾಸಿಯಾಗಿತ್ತು. ಅವಳ ಮಗಳು ಟೈಕೋ ಚಿಕ್ಕವಳಾಗಿದ್ದಳು ಮತ್ತು ಕುತೂಹಲದಿಂದ ಯಾವಾಗಲೂ ಚಿಟ್ಟೆಗಳನ್ನು ಬೆನ್ನಟ್ಟುತ್ತಿದ್ದಳು. ನದಿಯ ನೀರಿನಲ್ಲಿ ಚಿಮ್ಮುತ್ತಾ ಆಟವಾಡುವುದು ಟೈಕೋಳಿಗೆ ಬಹಳ ಇಷ್ಟ. ಒಂದು ಮುಂಜಾನೆ ಟೈಕೋ ಒಂದು ನೀಲಿ ಹಕ್ಕಿಯನ್ನು ಹಿಂಬಾಲಿಸಿ ತುಂಬಾ ದೂರ ಅಲೆದಾಡುತ್ತಾ ಹೊರಟಳು. ಶೀಘ್ರದಲ್ಲೇ ಅವಳು ದಾರಿ ತಪ್ಪಿರುವುದನ್ನು ಅರಿತುಕೊಂಡಳು. ಎಂದೆಂದೂ ಸ್ನೇಹಪರವಾಗಿದ್ದ ಕಾಡು ಇದೀಗ ದೊಡ್ಡದಾಗಿ ಮತ್ತು ವಿಚಿತ್ರವಾಗಿ ಭಾಸವಾಯಿತು. ಮಗಳು ಕಾಣಿಸದೇ ಇರುವುದನ್ನು ಗಮನಿಸಿ ನೊಂದ ಲೂಮಾ ತನ್ನ ಸೊಂಡಿಲನ್ನು ಮೇಲಕ್ಕೆತ್ತಿ ಜೋರಾಗಿ ಗಿಲಿಟ್ಟಿತು. ಇದನ್ನ ಆಲಿಸಿದ ಆನೆಗಳ ಹಿಂಡು ಒಟ್ಟಿಗೆ ಟೈಕೋಳನ್ನು ಹುಡುಕಲು ಆರಂಭಿಸಿತು. ಭಯಭೀತಲಾಗಿ ಕೂಗಿದ ಶಬ್ದವನ್ನು ಅನುಸರಿಸಿ ಟೈಕೋಳನ್ನು ಕಂಡುಕೊಂಡಿತು ಆನೆಗಳ ಹಿಂಡು. ಟೈಕೋ ದೊರೆತಾಗ ಲುಮಾ ತನ್ನ ಸೊಂಡಿಲನ್ನು ಟೈಕೋಳ ಭುಜಗಳ ಸುತ್ತಲೂ ನಿಧಾನವಾಗಿ ಸುತ್ತಿಕೊಂಡಳು. ಆ ರಾತ್ರಿ ನಕ್ಷತ್ರಗಳು ಮೇಲೆ ಮಿನುಗುತ್ತಿದ್ದಂತೆ ಆನೆಗಳು ಒಟ್ಟಿಗೆ ಮಲಗಿದವು. ಕಾಡಿನ ಹೃದಯಭಾಗದಲ್ಲಿ ಮತ್ತೊಮ್ಮೆ ಒಂದು ಕುಟುಂಬ ಸುರಕ್ಷಿತವಾಗಿತ್ತು.